ಮುಖ್ಯಮಂತ್ರಿಗಳೇ.
ಮಾನ್ಯ ಸಭಾಪತಿಯವರೇ, ಈಗಾಗಲೇ ಮಾದೇಪ್ಪನವರು PTCL ಕಾಯ್ದೆ ಬಗ್ಗೆ ಮಾತಾಡಿದ್ದಾರೆ. ಅವರು ಅಧಿಕಾರದಲ್ಲಿದ್ದಾಗ ತಿದ್ದುಪಡಿನೇ ಮಾಡಲಿಲ್ಲ, ನಾವು ಬಂದ ಮೇಲೆ ಮಾಡಿದ್ದು. ಅವ್ರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಮೇಲೆ ಕಾಳಜಿ ಇದ್ದಿದ್ರೆ ಮಾಡ್ಬೋದಾಗಿತ್ತಲ್ಲ. ಆಮೇಲೆ 7D ತೆಗೆದಾಕ್ತವ್ರು ನಾವು. ಅವರು 3 ವರ್ಷ 4 ವರ್ಷ ಇದ್ರಲ್ಲ, ತೆಗೆದಾಕಿದ್ರ? ತೆಗಿಲಿಲ್ಲ. ಆಮೇಲೆ ಪರಿಶಿಷ್ಟ, ನಾನು ಹೇಳ್ತಾ ಇದ್ದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ರಿಸರ್ವೇಶನ್ ಇನ್ ಪ್ರಮೋಷನ್ ಅದಕ್ಕೊಂದು ಕಾಯ್ದೆ ಮಾಡಿದ. ಇಡೀ ದೇಶದಲ್ಲಿ ಸುಪ್ರೀಂ ಕೋರ್ಟ್ನವರು ಅದು ಸಂವಿಧಾನ ಬಾಹಿರ ಅಂತ ಒಡೆದಾಕ್ಬಿಟ್ರು. ನಾನಾಗ ರತ್ನಪ್ರಭಾ ಅವರ ಮುಖ್ಯಮಂತ್ರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಅವರಿಂದ ವರದಿ ತರಿಸ್ಕೊಂಡು ಆ ಡಿಸಿಷನ್ ಅನ್ನ ಹೇಗೆ ಅದಕ್ಕೆ ಡಿಸಿಷನ್ ಕೂಡ ಇಟ್ಕೊಂಡು ಸಂವಿಧಾನನೂ ಕೂಡ ಇಟ್ಕೊಂಡು ಸಂವಿಧಾನದ ರೀತಿಯ ಹೇಗೆ ಸಹಾಯ ಮಾಡಕ್ಕಾಗ ಅಂತೇಳಿ ಒಂದು ಕಾನೂನು ಮಾಡಿದೆ. Luckily for scheduled caste scheduled tribes it was upheld by the Supreme Court. ಅದ್ ಯಾಕೆ ನೀವು ಯಾಕೆ ಮಾಡಲಿಲ್ಲ? ಇಡೀ ದೇಶದಲ್ಲಿ ಯಾಕೆ ಮಾಡಿಲ್ಲ? ಬಹಳ ದಲಿತರ ಬಗ್ಗೆ ಅಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾಕೆ ಯಾವುದೇ ರಾಜ್ಯದಲ್ಲಿ ಕೇಂದ್ರದಲ್ಲಿ ಮಾಡ್ಲಿಲ್ಲ? ಮಾಡ್ತಾ ಮಾಡ್ಲಿಲ್ಲ. ಇವತ್ತು 10 ಕೋಟಿವರೆಗೆ ಮಾನ್ಯ ಅಧ್ಯಕ್ಷರೇ,
ಕೊಡಿ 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 ಕೊಡ್ರಿ ಕೊಡ್ರಿ. ಏ ನಮಸ್ತೆ, ಕೊಡ್ರಪ್ಪ, ಕೂತ್ಕೋರಿ,
ಎಂಟರ್ಪ್ರೀನರ್ಸ್ಗೆ
ಮಾತಾಡಿ.
ನಾನ್ ನಿಮ್ ಕಡೆ ಆ ಕಡೆ ನೋಡ್ತಾನೆ ಇಲ್ಲ.
ಏ ನೀವು ಬಿಡಿ, ಆ ಮಾತು ನೀವು ಮಾತಾಡಿ. ಆಯ್ತಪ್ಪ, ಆಮೇಲೆ ಹೇಳು.
ಕೇಂದ್ರ ಸರ್ಕಾರ ಮಾಡಿಲ್ಲ ಇವತ್ತಿನವರೆಗೆ. ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ is not only number 1 state, this is the only state ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥ. ನಮಗೆ ಇವರು ಪಾಠ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಬಗ್ಗೆ, ಅವರ ಹಿತದ ಬಗ್ಗೆ, ಅವರನ್ನು ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಮಾತ್. ಅಂಬೇಡ್ಕರ್ ಅವರು ಏನ್ ಹೇಳಿದ್ರು?
ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ, ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದರೆ ಸಾಲದು, ಪ್ರತಿಯೊಬ್ಬರಿಗೂ ಕೂಡ, ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಬಡವರಿಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಸಾರ್ಥಕ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. That is what Gandhiji ಅವರು ಹೇಳಿದ್ದರು, ಸಾರಿ ಅಂಬೇಡ್ಕರ್ ಅವರು ಹೇಳಿದ್ದದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರೆಲ್ಲ ಸ್ವಲ್ಪ ಒಂದ್ಸಾರಿ 25 ನವೆಂಬರ್ 1949ರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಭಾಷಣ ಓದಿದ್ರೆ ಹೊಸ ಇವ್ರಿಗೆ ಅರ್ಥ ಆಗುತ್ತೆ ಇಲ್ಲೋ ಗೊತ್ತಿಲ್ಲ ನನಗೆ. 1949 ನವೆಂಬರ್ 25ನೇ ತಾರೀಕು, ಅದು ಒಂದು ಹಿಸ್ಟಾರಿಕಲ್ ಸ್ಪೀಚ್ ಅಂಬೇಡ್ಕರ್ ಅವರು ಮಾಡಿರತಕ್ಕಂಥದ್ದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ.
ನಾವೇನ್ ಮಾಡೋದು? ಆಗಿರ್ಬಹುದು.
ಕಾನ್ಸ್ಟಿಟ್ಯೂಷನ್ ಮಂಡಿಸಿ ಅಂಗೀಕಾರ ಆಗ್ಬೇಕಾಗಿತ್ತು. 26ನೇ ತಾರೀಕು ಅಂಗೀಕಾರ ಆಯ್ತು ನವೆಂಬರ್ 26ಕ್ಕೆ. 25ನೇ ತಾರೀಕು ಭಾಷಣ ಮಾಡಿದ್ದಾರೆ. ಆ 25ರ ಭಾಷಣ, it is an historical speech made by Baba Saheb Ambedkar. ಅದನ್ನು ಓದ್ಬೇಕಲ್ಲ, ಅದು ಓದದೇ ಇರೋದ್ರಿಂದ ಈಗ ಇಷ್ಟೆಲ್ಲ ಇವ್ರಿಗೆ ಕನ್ಫ್ಯೂಷನ್. ಯಾವ ಪದ್ಧತಿನೂ ಇಲ್ಲ ಇವ್ರಿಗೆ, ಯಾವ ಪದ್ಧತಿನೂ ಇಲ್ಲ.
ಜನಸಂಘ ನಿಂತಿರ್ಲಿಲ್ಲ. ಈ ಗೋಬೆಲ್ ಸಂತಾನ ಅಂದ್ರೆ ಇವ್ರೆ. ಗೋಬೆಲ್ ಸಂತಾನ ಅಂದ್ರೆ ಯಾರು? ಇವ್ರೆ. ಇವರೇ ಗೋಬೆಲ್ ಸಂತಾನ. ಗೋಬೆಲ್ ಸಂತಾನ ಯಾರು ಅಂದ್ರೆ ಇವ್ರೆ. ಸುಳ್ಳು ಹೇಳೋದೇ, ಸುಳ್ಳು ಹೇಳೋದೇ
ಪಾಪ ಈ CT
ನೋಡ್ರಿ
ಕೆಲಸ.
ರವಿಗೂ ರವಿಕುಮಾರ್ಗೂ
ಸುಳ್ಳು ಸುಳ್ಳು ಸುಳ್ಳು.
ನೋಡ್ರಿ ನೀವು,
ಪೈಪೋಟಿ.
ಗೋಬೆಲ್ ಸಂತಾನ ಅಂತ ಕರಿಬೇಕಾಗಿರೋದು ಇವ್ರನ್ನೇ,
ನಾನು
ಏ
ಇವ್ರನ್ನೇ ಗೋಬೆಲ್ ಸಂತಾನ ಅಂತ
RSS ನವ್ರನ್ನ ಮೆಚ್ಚಿಸ್ಬೇಕು,
ಕೂಡ್ರಿ
ಕರಿಬೇಕಾಗಿರೋದು.
ನಾನ್
ಯಾರು ಗೋಬೆಲ್
ಮಂತ್ರಿಗಳು.
ಮೆಚ್ಚಿಸ್ಬೇಕು ಅಂತ ಹೇಳಿ CT Ravi ಮತ್ತು ರವಿಕುಮಾರ್ ಅವರಿಗೆ ಲೀಡರ್ ಆಫ್ the ಅಪೋಸಿಷನ್ ಆಗಕ್ಕೆ ಪೈಪೋಟಿ.
ಸಂತಾನ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ಗೋಬೆಲ್ ಸಂತಾನ ಅಂದ್ರೆ ಇವರೇ, ಇವರೇ Goebbels ಸಂತಾನ.
ರೇ ಖರ್ಗೆ ಅವ್ರೆ,
ಆದ್ರೆ ಅವ್ರು ಮೆಚ್ಚಕ್ಕೋಸ್ಕರ ಇವರು ಮಧ್ಯ ಮಧ್ಯೆ ಎದ್ದೇಳೋದು, ಮಾತಾಡೋದು.
ಏ ನಜೀರ್, ನಜೀರ್, ಏ ನಜೀರ್, ನೋಡಿ ಇವ್ರೆ ರೇ ಅವರ ರೇ ಚರಣ್ ಪ್ರಕಾಶ್,
ಕೇಶವ ಕೃಪದಲ್ಲಿ ಮಾಡಿದೀರಾ ಇದು? ನಿಮ್ಮ RSS office ಇದು. ನಿಮ್ಮ ಕೇಶವ ಕೃಪೆ, ಕೇಶವ ಕೃಪೆ ಇದು.
ಇವ್ರು ಹೇಳ್ರಿ ಅವ್ರಿಗೆ, ಇವ್ರೆ
ನಿಮ್ಮ ಕೇಶವ ಕೃಪೆ ಇದು.
ಹೇಳ್ರಿ ಅವ್ರಿಗೆ. ರೇ ಮುಖ್ಯಮಂತ್ರಿ ಮಾತಾಡ್ತಾರೆ, ಮುಖ್ಯಮಂತ್ರಿ ಮಾತಾಡೋರು ನೋಡ್ರಿ,
ಏನ್ ಇವ್ರು ಏನೇನೋ ಮಾತಾಡ್ತಾ ಇದ್ದಾರೆ.
ಅದು ಸುಳ್ಳಾದ್ರೆ
ಮುಖ್ಯಮಂತ್ರಿ ಮಾತಾಡೋರು ನೋಡ್ರಿ.
ಮಾನ್ಯ ಸಭಾಪತಿಯವರೇ, ಈ ತರ ಗಲಾಟೆ ಮಾಡಿದ್ರೆ ನಾನು ಮಾತಾಡಕ್ ಆಗೋಲ್ಲ.
ನಾನು ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೀನಿ, ಇಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಡ್ತೀರಾ? 6 3 ಅಡಿ ಜಾಗ ಕೊಡ್ಲಿಲ್ಲ, ಮಾನ ಮರ್ಯಾದೆ ಜನಕ್ಕೆ
ಹಿಂಗೆ ಈ ತರ ಎಲ್ಲ ಎದ್ ನಿಂತ್ಕೊಂಡು ಮಾತಾಡಿದ್ರೆ
ಸಭಾಪತಿಗಳ, ನೀವು ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ ಅವ್ರಿಗೆ.
ಮಾನ ಮರ್ಯಾದೆ.
ಇವ್ರವ್ರ ರೀ, ಇವ್ರವ್ರ ಏನ್ರಿ ನೀವು ಮಾತಾಡೋದು?
ಅವ್ರಿಗೆ ಹೇಳಿ ಸರ್.
6 ಮುರಡಿ ಜಾಗ ಕೊಡ್ಲಿಲ್ಲ.
ಅಲ್ಲಿ ಮೋದಿಗೆ ಹೇಳಿ, ಅಲ್ಲಿ ಮೋದಿಗೆ ಮಾಡಕ್ ಹೇಳಿ.
6 ಮುರಡಿ ಜಾಗ 6 ಮುರಡಿ ಜಾಗ ಕೊಡದೆ ಇರೋರು ನೀವು.
ಆ ಮೋದಿ ಇದಾರಲ್ಲ, ಹೇಳಿ ಅವ್ರಿಗೆ ಹೇಳಿ, ಆ ಮೋದಿಗೆ ಮಾಡಕ್ ಹೇಳಿ.
ಚೀಫ್ ವಿಪ್ ಅವ್ರ
ಮೋದಿ ಹೇಳಿ, ಹೇಳಿ,
6 ಮುರಡಿ
ಏನಿದು?
ಮೋದಿ ಮಾಡಕ್ ಹೇಳಿ.
ಡೆಲ್ಲಿನಲ್ಲಿ ಜಾಗ ಕೊಡದೆ ಇರೋರು
ಅಲ್ಲಿ ಯೋಗ್ಯತೆ ಇದ್ರೆ ಮಾಡಕ್ ಹೇಳಿ, ಆ ಮೋದಿಗೆ ಹೇಳಿ.
ನಾಚಿಕೆ ಆಗ್ಬೇಕು. 6 ಮುರಡಿ, 6 ಮುರಡಿ ಜಾಗನೂ
ಆ ಮೋದಿ ಅವ್ರಿಗೆ ಹೇಳಿ, ಮಾಡಕ್ ಹೇಳಿ.
ಇವ್ರಿಗೆ ಮಾಡಿ ಹೇಳಿ,
ಕೊಡ್ಲಿಲ್ಲ ನೀವು.
ಆ ಹೇಳಿ, ಮೋದಿ ಅವ್ರಿಗೆ ಹೇಳ್ರಿ, ಹೇಳ್ರಿ, ಹೇಳಿ,
ನಿಮ್ಮ ಮಂತ್ರಿಗಳು ಇವ್ರಿಗೆ ಹೇಳಿ.
3 6 ಮುರಡಿ, 6 ಮುರಡಿ ಜಾಗ ಕೊಡ್ಲಿಲ್ಲ ನೀವು.
ಹೇಳಿ. ಅಲ್ಲಿ ಮೋದಿಗೆ ಹೇಳಿ, ಹೋಗಿ ಹೇಳಿ. ಆ ಮೋದಿಗೆ ಹೇಳಿ ಹೋಗಿ, ಆ ಮೋದಿಗೆ ಹೇಳಿ ಹೋಗಿ.
3 3 3 6 ಅಡಿ ಜಾಗ ಕೊಡ್ಲಿಲ್ಲ.
ಅಲ್ಲಿ ಇದಾರಲ್ಲ ಅಲ್ಲಿ ಪ್ರಧಾನಮಂತ್ರಿ, ಹೋಗಿ ಹೇಳಿ ಹೋಗಿ.
ಏ ಖರ್ಗೆ ಅವ್ರ, ಖರ್ಗೆ ಖರ್ಗೆ ಅವ್ರ,
ಸಭಾಪತಿಗಳೇ,
ಏ ಖರ್ಗೆ, ಅವ್ ಯಾವ ಕಡತ ಹೋಗ್ಬೇಡ, ಯಾವ ಕಡತ ಹೋಗ್ಬೇಡ.
ಸಭಾಪತಿಗಳೇ, ವಾಲ್ಮೀಕಿ
ಖರ್ಗೆ, ಏ ತಡಿಯಪ್ಪ. ಖರ್ಗೆ ಅವ್ರ, ಓಯ್ ಖರ್ಗೆ ಅವ್ರ, ಶರಣ್ ಪ್ರಕಾಶ್ ಪಾಟೀಲ್, ಒಂದ್ ನಿಮಿಷ ತಡಿ, ನಿಮ್ಮ ತಡೀರಿ ತಡೀರಿ ನೀವು.
ಏನ್ ಮಾತಾಡ್ಬೇಕು ನಾವು ತೀರ್ಮಾನ ಮಾಡ್ತೇವೆ. ನೀವ್ ಯಾರು ಹೇಳಲಿಕ್ಕೆ?
ಏಯ್ ಐವಾನ್ ಡಿಸೋಜ, ಏ ಡಿಸೋಜ, ಯಾಕೆ ಯಾಕೆ ಹೊರಗೆ ಹೋಗ್ಬೇಕಂತೇನ?
ಏನ್ ಮಾತಾಡ್ಬೇಕು ಅಂತ ಅವ್ರು ಡಿಕ್ಟೇಟ್ ಮಾಡ್ಲಿಕ್ಕೆ ಆಗತ್ತಾ? Whether they can dictate the terms?
ಹೊರಗೆ ಹೋಗ್ಬೇಕಂತೇನ?
ಅಲ್ಲ ಸರ್, ನಾವು ಏನ್ ಮಾತಾಡ್ಬೇಕು
ಕೊಡ್ರಿ,
ಈಗ
ಅವ್ರು ಹೇಳ್ಬೇಕು.
ನಿಮ್ಗೆ ಎದಕ್ ಮಾತಾಡ್ತೀರಿ ಕೇಳ್ಬೇಡಿ.
ಇವ್ರ ಭಾಷಣ 40 ವರ್ಷ ಕೇಳಿದೀವಿ.
ನೋಡಿ, ಒಂದ್ ನಿಮಿಷ ರೀ,
ಹಗರಣದ ಬಗ್ಗೆ ಮಾತಾಡ್ಲಿ, ಇಲ್ಲ ಅಂಬೇಡ್ಕರ್ ಸೋಲ್ಸಿದ್ಯಾರು ಅಂತ ಹೇಳಿ.
ಒಂದ್ ನಿಮಿಷ ಮಾತಾಡಿ, ಒಂದ್ ನಿಮಿಷ
ಪ್ರಜಾಪ್ರಭುತ್ವದಲ್ಲಿ
ಅಂಬೇಡ್ಕರ್ 6 ಮುರಡಿ ಜಾಗ ಕೊಡ್ತಾ ಇರುವಂತ ಸಣ್ಣತನ ತೋರಿಸಿದಂತ ಪಾಪಿ ಯಾರು ಅಂತ ಹೇಳಿ.
ನೀವ್ ಹೇಳ್ಬೇಕು ನಮ್ಗೆ.
ಹಾಗಾದ್ರೆ ಲೈಸೆನ್ಸ್ ಇದು, ಇವ್ರಿಗೆ ಲೈಸೆನ್ಸ್ ಕೊಟ್ಟಿದಾರ ಹಗರಣ ಮಾಡಕ್ಕೆ?
ಏನ್ ಬಿಜೆಪಿಯಿಂದ ಸೌಜನ್ಯ ಕರ್ಬೇಕಾ?
ಲೂಟಿ ಹೊಡೆಯಕ್ ಲೈಸೆನ್ಸ್ ಇದು?
ನೋಡಿ, ಒಂದ್ ನಿಮಿಷ ಕೇಳಿ. ಏ ಕೂಡ್ರಿ ಕೂಡ್ರಿ ಶಿವನಾಯಕರ, ಕೂಡ್ರಿ ಕೂಡಿ ಕೂಡಪ್ಪ. ನೋಡಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ಏಯ್ ರವಿ, ಏನು ಮರ ಬಾಯ್ ಐತಿ ಬಡ ಆಯ್ತು. ನೋಡಿ, ನಾನು ಹೇಳ್ತೀನಿ, ಇಂಥ ಇದೇ ರೀತಿ ಮಾತಾಡಂತ ಯಾರಿಗೂ ಹೇಳಕ್ ಸಾಧ್ಯ ಇಲ್ಲ. ಮುಖ್ಯಮಂತ್ರಿ ಅಷ್ಟಲ್ಲ, ಯಾರು ನಿಮ್ಗೆ ಹೇಳ್ತಾರೆ ಇದೇ ರೀತಿ ಮಾತಾಡಂತ ಹೇಳಿ ಹೇಳಕ್ ಸಾಧ್ಯ ಇಲ್ಲ. ಒಂದೊಂದು ಮಾತಾಡುವಾಗ ಅದಕ್ಕೆ ಕಂಟೆಂಟ್ಸ್ ಏನ್ ಹೇಳ್ತಿರ್ತಾರ, ಅವ್ ಕೇಳ್ಬೇಕು. ನೀವು ಅದನ್ನ ಬಿಟ್ಟು ನೀವು ಹಿಂಗ ಮಾತಾಡಿ ಹಿಂಗ ಹೋಗಿ ಅಂತ ಮುಖ್ಯಮಂತ್ರಿಗೆ ಹೇಳಕ್ ನನಗೂ ಅಧಿಕಾರ, ನಿಮ್ಗಿಲ್ಲ.
ಬಗ್ಗೆ ಮಾತಾಡಿ, ವಾಲ್ಮೀಕಿ ಬಗ್ಗೆ ಮಾತಾಡಿ, ಆ ಬಗ್ಗೆ ಇದೆ ಅವ್ರು ಹೇಳ್ಬೇಕಾ?
ನೀನ್ ಹೊರಗೆ ಹಾಕ್ತಾನ ನನ್ನ ಕುತ್ಕೋತೀನಿ ನೀನು ಕೂಡ ಕುತ್ಕೊಳ್ಳಿ.
Whether they have to say for
ದೊಡ್ಡ ಶಣೆ ಏನ ಏನ್ ಎದ್ದದ್ದು
ಹಗರಣದ ಬಗ್ಗೆ ಮಾತಾಡ್ಲಿಕ್ಕೆ ಹೇಳಿ. ಆ ವಿಷಯಾಂತರ ಮಾಡಿದ್ರೆ ನಾವೆಲ್ಲೂ ಮಾತಾಡ್ಲಿಕ್ಕೆ
ಒಂದು ನಿಮಿಷ ಇವ್ರೇ ಪೂಜಾರಿ ಅವ್ರ,
ಸಭಾಪತಿಗಳೇ,
ಕೂತ್ಕೊಳ್ಳಿಕ್ಕೆ ಆಗ.
ಪೂಜಾರಿ ಕೇಳಿ ಕೇಳ್ರಿ.
ಅಜ್ಞಾನಿಯಿಂದ ಸಭಾಪತಿಗಳೇ,
ರವಿ
ನೀವ್ ಹೇಳ್ದಂಗ್ ಮಾತಾಡಕ್ ಆಗಂಗಿಲ್ರಿ
ಅಜ್ಞಾನಿಗಳಿಂದ ಅಪಾಯ ಇಲ್ಲ, ಆದ್ರೆ ಅರ್ಧಜ್ಞಾನಿಗಳಿಂದ ಅಪಾಯ.
ರೇ. ನೀವ್ ಹೇಳ್ದಂಗ್ ಮಾತಾಡಕ್ಕಾಗತ್ತಾ?
ರವಿ ರವಿ.
ಏನ್ ಬಿಜೆಪಿ ನೀವ್ ಹೇಳ್ದಂಗ್ ಮಾತಾಡಕ್ಕಾಗತ್ತೇನ್ರಿ?
ಅಜ್ಞಾನಿಗಳಿದ್ದೆ ಸಭಾಪತಿಗಳೇ, ಅಜ್ಞಾನಿಗಳಿಂದ ಸಮಾಜಕ್ಕೆ ಹಾನಿ ಇಲ್ಲ.